ಅವನು ಭರವಸೆಯ ಸಸಿ. ಅಭಿಲಾಷೆಗಳು ಆತನನ್ನು ಸಿಂಗರಿಸಿವೆ. ಅವನು ಸಂತಸದ ಎಂತಹ ಫಸಲೆಂದರೆ ತಲತಲಾಂತರಗಳು ಆತನನ್ನು ಸಂರಕ್ಷಿಸಿವೆ. ಸದಾ ಎಲ್ಲರ ಹಸಿವು ನೀಗಿಸುವ ಮಹಾನ್ ಪರಿಶ್ರಮಿಯವನು. ಯಾರೆದುರು ಬಾಗುವುದೋ ಎಲ್ಲರ ತಲೆ, ಅವರೇ ನನ್ನ ದೇಶದ ರೈತ. ಅಗಳೊಂದಿರಲಿ ಮೃಷ್ಟಾನ್ನವೇ ಇರಲಿ, ಹಸಿದು ಮಲಗಲು ಬಿಡದು ತಾಯಿಯ ಪ್ರೀತಿ. ಆಕೆಯ ಒಡಲೇ ಅಕ್ಷಯ ಪಾತ್ರೆ. ಅಗಳನ್ನೇ ಮೃಷ್ಟಾನ್ನ ಮಾಡುವಳು ಅವಳು. ಹೆಗಲಿಗೆ ಹೆಗಲು ಒಡ್ಡುವಳು. ಅವಳ ಕೈಲೇ ಇರುವುದು ನಮ್ಮ ಚುಕ್ಕಾಣಿ. ಯಾರೆದುರು ಬಾಗುವುದೋ ಎಲ್ಲರ ತಲೆ, ಅವರೇ ನನ್ನ ದೇಶದ ರೈತ ಮಹಿಳೆ. ಜಲ, ವಾಯು, ವರ್ಷ ಆತನ ಸ್ನೇಹಿತರು. ಶ್ರಮ ಅವನ ನಿಜವಾದ ಸಂಗಾತಿ. ರಾತ್ರಿ ಅಥವಾ ಸೂರ್ಯನ ಶಾಖದ ಭಯ ಅರಿಯನಾತ. ಸೋಮಾರಿತನವು ಅವನ ಜನ್ಮಶತ್ರು. ಜಗತ್ತಿಗೆ ಸೇವೆ ಸಲ್ಲಿಸುವುದು ಅವನ ಜೀವನದ ಗುರಿ. ಯಾರೆದುರು ಬಾಗುವುದೋ ಎಲ್ಲರ ತಲೆ, ಅವರೇ ನನ್ನ ದೇಶದ ರೈತ. ಎಲ್ಲರ ಸೇವೆ ಮಾಡುವರು. ಅವರ ಮೌಲ್ಯಗಳು ಅನನ್ಯವಾಗಿವೆ. ಅವರಿಗೆ ಶತ್ರುಗಳಿಲ್ಲ. ಅವರು ಎಲ್ಲರನ್ನೂ ಕುಟುಂಬದವರೆಂದು ಪರಿಗಣಿಸುತ್ತಾರೆ. ರಾಷ್ಟ್ರದ ಸಮೃದ್ಧಿಯಲ್ಲಿ ಇವರ ಕೊಡುಗೆ ಎಲ್ಲಕ್ಕಿಂತ ಮಿಗಿಲು. ಯಾರೆದುರು ಬಾಗುವುದೋ ಎಲ್ಲರ ತಲೆ, ಅವರೇ ನನ್ನ ದೇಶದ ರೈತ. ರೈತರ ದಿನಾಚರಣೆಯಂದು IIFL Finance ಎಲ್ಲ ರೈತರಿಗೆ ನಮಸ್ಕರಿಸುತ್ತದೆ. ಅವರ ಕಠಿಣ ಪರಿಶ್ರಮವು ರಾಷ್ಟ್ರವನ್ನು ಶ್ರೇಷ್ಠಗೊಳಿಸುತ್ತದೆ.